Santu, train ಬಿಟ್ಟು ನೆಕ್ಸ್ಟ್ ಸ್ಟೇಷನಿಗೆ ಬಂದು ನಿಂತತೆ. ಆದ್ರ ನಿಮ್ಮ ವೈನಿ ಇನ್ನೂ ಬರ್ಲಿಲ್ಲ. ಅಣ್ಣ, ವೈನಿ ಮಾತು ಕೊಟ್ಟಾರಂದಿಂದ ಬಂದ ಬರ್ತಾರ. ಅಣ್ಣ, ನೀನ್ ಇಲ್ಲಿ ಕುತ್ಕೋ, ನಾನು ಬಂದೆ. ಪ್ರೇಮ, ಪ್ಲೀಸ್ ಬೇಗ ಬಾ. ನಿನ್ನ ಮುಖ ಯಾವಾಗ ನೋಡ್ತೀನೋ ಅಂತ ಹಾ ತುರ್ಯಾಕತ್ತೇನಿ. ಪ್ರೇಮ,
ರೀ.
ಪ್ರೇಮ, ನಾನು ನಿನ್ನ ಕಾಲಿಗೆ ಬೀಳ್ತೀನಿ. ನಾ ಮಾಡಿದ್ದೆಲ್ಲ ತಪ್ಪನ್ನ ಕ್ಷಮಿಸ್ಬಿಡು ಪ್ರೇಮ, ಕ್ಷಮಿಸ್ಬಿಡು.
ಅಯ್ಯಯ್ಯೋ, ನೀವು ನನ್ನ ಕಾಲ್ ಮುಟ್ಟಬಾರ್ದ್ರಿ, ಸರಿ ರೀ.
ಇಲ್ಲ ಪ್ರೇಮ, ನಿನ್ನ ಬಹಳ ಕೀಳಾಗಿ ನಡೆಸ್ಕೊಂಡೆ. ನಾನು ನಿನ್ನ ಕಾಲಿಗೆ ಬೀಳಾಕ ಅರ್ಹ ಅದೇನಿ.
ರೀ, ಹಿಂದೆ ನಡೆದಿರೋದೆಲ್ಲ ಒಂದು ಕೆಟ್ಟ ಕನಸಂತ ಮರ್ತು ಬಿಡೋನು. ಹೆಂಡತಿ ಕಾಲ ಗಂಡ ಮುಟ್ಟಬಾರ್ದು. ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಂಗಿಲ್ಲ ಅಂತ ನನಗೆ ಮಾತು ಕೊಡ್ರಿ.
ನೀನ ಅಳುದ್ ನಿಲ್ಸಿದ್ರೆ ಮಾತ್ರ ನಿನಗ ಮಾತು ಕೊಡ್ತೇನಿ.
ರೀ, ಇನ್ ಯಾವತ್ತೂ ನಾ ಕಣ್ಣಾಗ ನೀರ್ ಹಾಕೋದಿಲ್ಲ.
ಪ್ರೇಮ, ನಾನು ನಿನ್ನ ಬಿಟ್ಟು ಇನ್ ಎಲ್ಲಿಗೂ ಹೋಗೋದಿಲ್ಲ. ಅಬ್ಬಾ, ಅಣ್ಣ ಅತ್ತಿಗೆ ಕಡೆಗೂ ಒಂದಾಗ್ಬಿಟ್ರು. ಇದಕ್ಕಿಂತ ದೊಡ್ಡ ಖುಷಿ ನಮ್ಮ ಪರಿವಾರಕ್ಕ ಇನ್ನೊಂದಿಲ್ಲ. ಪ್ರೇಮ, ನೀ ಬರ್ತೀಯೋ ಇಲ್ಲೋ ಅಂತ ಬಹಳ ತಲೆ ಕೆಡಿಸ್ಕೊಂಡಿದ್ದೆ.
ರೀ, ನನಗಂತ್ರು ನಿಮ್ ಮುಖನ ಯಾವಾಗ ನೋಡ್ತೇನೋ ಅಂತ ಅನಿಸ್ಬಿಟ್ಟಿತ್ತ.
ಬಾ ಪ್ರೇಮ, ಕುತ್ಕೋ.
ಅಂದಂಗ ಸಂತು ಅಣ್ಣ ಎಲ್ಲದಾರ, ಕಾಣ್ವಲ್ರಿ?
ಇಲ್ಲೇ ಹೋಗ್ ಬರ್ತಾನಂತ ಹೋದ.
ಸರಿ, ಸಂತು ಅಣ್ಣ ಮಲ್ಲಿಕಾ ನಮ್ಮಿಬ್ರು ಸಂಬಂಧ ಬಹಳ ಪೇಚಾಡ್ಯಾರ್ರಿ.
ಹೌದು ಪ್ರೇಮ, ಸಂತು, ಮಲ್ಲಿಕಾ, ಸುರೇಶ್ನು 15 ದಿನ ಬಂದಿದ್ದ ರಜಾ ಹಾಕಿ. ದಿನಾ ಸ್ಟೇಷನಿಗೆ ಬಂದು ಮಾತಾಡ್ಸ್ಕೊಂಡು ಹೋಗವ. ಎಲ್ಲರಿಗೂ ಒಟ್ನ್ಯಾಗ ಬಹಳ ತ್ರಾಸ ಕೊಟ್ಬಿಟ್ವಿ.
ಹೌದ್ರಿ, ಇನ್ಮೇಲೆ ಎಲ್ಲಾರನ್ನೂ ಖುಷಿ ಖುಷಿಯಿಂದ ನೋಡ್ಕೊಳ್ಳುವಂತದ ನಮ್ಮ ಇಬ್ಬರು ಜವಾಬ್ದಾರಿ. ಯಾಕಂದ್ರ ಹಿರೇ ಮಗ ಹಿರೇ ಸೊಸೆ ಆದವ್ರು ನಾವು. ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಎಲ್ಲರಿಗೂ ಪ್ರೀತಿ ವಿಶ್ವಾಸ ಕೊಟ್ಕೊಂತ ಇರ್ಬೇಕ.
ಅಣ್ಣ, ನಾವು ಪಟ್ಟಿರೋ ಕಷ್ಟಕ್ಕಿಂತನೂ ನಿಮ್ಮಿಬ್ರು ಕಷ್ಟ ಬಹಳ ದೊಡ್ಡದಣ್ಣ, ಬಹಳ ದೊಡ್ಡದು. ಎಲ್ಲಾ ಕಷ್ಟ ಅನುಭವಿಸಿದ್ರು ಈಗ ಆ ದೇವರ ಅನುಗ್ರಹ ನಿಮ್ಮಿಬ್ಬರ ಮೇಲೆ ಐತಿ. ಇನ್ನ ನಿಮ್ಮಿಬ್ರು ಸಂಸಾರಕ್ಕ ಯಾರ ಕಣ್ಣು ತಾಗದೇ ಇರ್ಲಿ, ಅಷ್ಟ ಸಾಕ. ವೈನಿ, ಈಗ ಬಂದ್ರಿ?
ನೀವ್ ಹೋದ್ರಿ, ನಾನ್ ಬಂದೆ.
ಬಹಳ ಖುಷಿ ಆತ್ರಿ ವೈನಿ. ಅಂತೂ ಇಂತೂ ನೀವು ಬಂದ್ರಲ್ಲ. ಶಂಕರಣ್ಣ ನೀವು ಬರ್ತೀರಿ ಇಲ್ಲೋ ಅಂತೇಳಿ ಬಹಳ ಟೆನ್ಷನ್ ಮಾಡ್ಕೊಂಡಿದ್ದ.
ಹೌದ್ರಿ, ನಾನು ಕರೆಕ್ಟ್ ಟೈಮಿಗೆ ಬಂದು ಈ ಟ್ರೈನ್ ಹಿಡಿತೇನೋ ಇಲ್ಲೋ ಅನ್ಸ್ಬಿಟ್ಟಿತ್ತ. ಕೆಲ್ಸನ ಹಂಗಿದ್ವು, ಎಲ್ಲ ಕೆಲಸ ಮುಗಿಸ್ ಬರೋ ಮಟ ಅಂದ್ರ ಇಷ್ಟ ಟೈಮ್ ಆಗಿ ಹೋಯ್ತು.
ಇರ್ಲಿ ಬಿಡ್ರಿ ವೈನಿ, ಅಂತೂ ನೀವು ಬಂದ ಶಂಕರಣ್ಣಗೆ ದರ್ಶನ ಕೊಟ್ರಲ್ಲ, ಅಷ್ಟ ಸಾಕ.
ಅಂದಂಗ ಸಂತೂರ್ಣ, ಮಲ್ಲಿಕಾ ಹುಷಾರದಾಳಿಲ್ರಿ? ಮಲ್ಕೊಂಡ ಬಿಟ್ಟಾಳ?
ಹ್ಞೂ ರೀ ವೈನಿ, ಎಷ್ಟು ಹೇಳಿದ್ರು ತಿಳ್ಕೊಳಂಗಿಲ್ಲ. ರಾತ್ರಿ ಬರೀ ವಿಚಾರ ಮಾಡ್ತಾಳ್ರಿ, ಹಗಲಿ ನಿದ್ದೆ ಮಾಡ್ತಾಳ. ಹೇಳಾಕ್ ಕುಂತೀನಿ, ವೈನಿ ಮಾತು ಕೊಟ್ಟಾರಂದ್ರ ನಮ್ ಕೂಡ ಊರಿಗೆ ಬಂದ ಬರ್ತಾರ ಅಂತ ಹೇಳಿ ರಾತ್ರಿ ಎಲ್ಲ ವಿಚಾರ ಮಾಡ್ಯಾಳ. ಪ್ರೇಮಕ್ಕ ಬರ್ತಾಳೋ ಇಲ್ಲೋ, ಶಂಕರ್ ಮಾವ ಬರ್ತಾರೋ ಇಲ್ಲೋ, ಬರೇ ಇದೇ ವಿಚಾರ ಮಾಡ್ಯಾಳ್ರಿ.
ಖರೇನ, ಮಲ್ಲಿಕಾ ಯಾವಾಗಿದ್ರು ಹಂಗ ಬಾಳ ಹಚ್ಕೊಂಡಾಳ ನನ್ನ. ಬರೀ ಪ್ರೇಮಕ್ಕ ಪ್ರೇಮಕ್ಕ ಅಂತೇಳಿ ಎಲ್ಲಾನು ಹೇಳಕ್ಕೆ ಕೇಳಕ್ಕೆ. ಯಾವ ಜಲಮದಾಗ ನಾವಿಬ್ರು ಅಕ್ಕ ತಂಗಿಯಾಗಿ ಹುಟ್ಟಿದ್ವೋ ಏನೋ, ಈ ಜಲಮದಾಗ ಒಂದ ಮನಿಗೆ ಸೊಸೆಯಂದ್ರಾಗಿ ಬಂದೇವಿ.
ಪಾಪ ಟಯರ್ಡ್ ಆಗ್ಯಾಳ, ಮಲ್ಕೋಲಿ.
ಆಕಿನ ಎಬಸ್ಲಿಕ್ರ ಮುಗ್ದ ಹೋತ್ರಿ. ನನ್ ಕೂಡ ಜಗಳಕ್ಕ ನಿಂದಿರ್ತಾಳ. ಹೇಳಿ ಮಲ್ಕೊಂಡಾಳ ಪ್ರೇಮಕ್ಕ ಬಂದಿಂದ ನಾನು ಎಬಸ್ರಿ ಅಂತ. ಮಲ್ಲಿಕಾ, ಮಲ್ಲಿಕಾ.
ಹಾ.
ಏ ಮಲ್ಲಿಕಾ, ಪ್ರೇಮ ವೈನಿ ಬಂದಾರ ಹೇಳ.
ಪ್ರೇಮಕ್ಕ ಬಂದಾಳ.
ಹ್ಞೂ ಹ್ಞೂ, ನಿಮ್ ಪ್ರೇಮಕ್ಕ ಬಂದಾರ ಹೇಳ.
ಪ್ರೇಮಕ್ಕ, ನೀ ಬಂದಿ? ಆಗಲೇನ ಬಂದೆ. ಪ್ರೇಮಕ್ಕ, ನಿನ್ ನೋಡಿ ನನಗಂತೂ ಬಹಳ ಖುಷಿ ಆತ. ಮಲ್ಲಿಕಾ, ನನಗೂ ನಿನ್ ನೋಡಿ ಅಷ್ಟ ಖುಷಿ ಆಗೈತಿ. ಪ್ರೇಮಕ್ಕ, ನೀ ಮತ್ತ ಊರಾಗ ಎಷ್ಟ್ ದಿನ ಇರ್ತಿದಿ? ನಾನು ಊರಾಗ ಎಷ್ಟ್ ದಿನ ಇರ್ತೇನಂದ್ರ, ಹಾ, ನೀ ಎಷ್ಟ್ ದಿನ ಇರ್ತಿ ಊರಾಗ? ನಾನು ಇವರು ಒಂದು ತಿಂಗಳ ರಜಾ ತಗೊಂಡಿವಿ. ನಮ್ಮ ಮಲ್ಲಿಕಾ ಊರಾಗ ಎಷ್ಟು ದಿನ ಇರ್ತಾಳೋ ನಾನು ಅಷ್ಟ ದಿನ ಇರ್ತೇನಿ. ಹಾ, ನಮ್ ಕೂಡ ಒಂದು ತಿಂಗಳು ಇರ್ತೀಯಾ? ನಿಮ್ ಕೂಡ ಒಂದು ತಿಂಗಳು ಇರ್ತೇನಿ. ಹಂಗಾರ ಪ್ರೇಮಕ್ಕ, ಒಂದು ತಿಂಗಳ ಊರಾಗ ಆರಾಮ್ ಮಜಾನ ಮಜಾ. ಮಲ್ಲಿಕಾ, ನೀ ಎಲ್ಲಿ ಹೋಗ್ತೀಯೋ ಅಲ್ಲಿ ವಾತಾವರಣ ಎಲ್ಲ ಖುಷಿಯಾಗಿ ಬದಲಾಗ್ತೈತಿ. ನಮ್ಮ ಮಲ್ಲಿಕಾ ಒಬ್ಬಾಕಿದ್ ಬಿಟ್ರೆ ಇನ್ನೇನು ಬೇಡ. ಶಂಕರ್ ಬಾಬುಜಿ, ನೀವು ಒಂದು ತಿಂಗಳ ಎಲ್ಲಿ ಹೋಗಂಗಿಲ್ರಿ ಊರ್ ಬಿಟ್ಟ. ಒಂದ್ ವೇಳೆ ನೀವೆಲ್ಲರ ಹೋಗುದ್ ಬಂತಂದ್ರ ನಮ್ ಪ್ರೇಮ ಅಕ್ಕಂದು ಪರ್ಮಿಷನ್ ತಗೊಂಡು ಹೋಗ್ಬೇಕು ನೋಡ್ರಿ ಮಾವಾರ.
ಅಂದ್ರ ಮಲ್ಲಿಕಾ, ಸಂತು ಎಲ್ಲಿ ಹೋದ್ರು ನಿನ್ ಪರ್ಮಿಷನ್ ತಗೊಂಡ್ ಹೋಗ್ಕಾನ?
ಹೌದ್ರಿ ಭಾವ್ಜಿ, ನನ್ ಪರ್ಮಿಷನ್ ಇಲ್ದ ಊಟಾನು ಮಾಡಂಗಿಲ್ಲ ಅವ್ರ.
ಏ ಮಲ್ಲಿಕಾ, ಏನ್ ಮಾತಾಡತಿ? ಯಾರು ಕೇಳಿಸ್ಕೊಂಡ್ರ ನನ್ನ ಹೆಂಡತಿ ಗುಲಾಮ ಅಂತ ತಿಳ್ಕೊಬೇಕನ? ಅಷ್ಟಕ್ಕೂ ನಾ ಎಲ್ಲ ಕೆಲಸ ನಿನ್ನ ಕೇಳಿ ಮಾಡೋದಿಲ್ಲ.
ಅಂದ್ರ ನನ್ನ ಕಳುಲೆ ಏನೇನ್ ಮಾಡ್ತೀರಿ?
ಏ ಏ, ನಿನ್ನ ಕಳುಲೆ ಏನ್ ಮಾಡಕ್ ಹೋಗ್ಲಿ? ಏನ್ ಮಾಡಿದ್ರು ನಿನಗೆ ಹೇಳೇ ಮಾಡ್ತೇನಲ್ಲ.
ಸಂತು ಅಣ್ಣಾರ, ಮಲ್ಲಿಕಾನು ಅದನ್ನ ಹೇಳಕತ್ತಾಳ, ಏನ್ ಕೆಲಸ ಮಾಡಿದ್ರು ಆಕಿಗೆ ಹೇಳೇ ಮಾಡ್ತೀರಿ ಅಂತ.
ಏನ ಒಂದ್ ಮಾತು ತಿಳಿಸ್ಬೇಕಂತ ಹೇಳಿ ತಿಳಿಸಿ ಮಾಡ್ತಾನಿ. ನನ್ನೇನ ಸುರೇಶ್ ಅಣ್ಣ ಅದಾನಲ್ಲ, ಶೋಭಾ ವೈನಿ ಕುಂದ್ರಂದ್ರ ಕುಂದಿರ್ತಾನ, ನಿಂದ್ರಂದ್ರ ನಿಂದಿರ್ತಾನ. ಹಂಗ ಮಾಡಿರನ? ಆ, ನಾನು ಹೆಂಡ್ತಿ ಕುಂದ್ರಂದ್ರ ಕುಂದಿರ್ತೀನಿ, ನಿಂದ್ರಂದ್ರ ನಿಂದಿರ್ತೀನಿ. ಸಂತು, ಸುರೇಶ ಏನ್ ಹೇಳ್ದಂಗ ಕೇಳ್ತಾನ? ಹ್ಞೂ ಶಂಕರಣ್ಣ, ಶೋಭಾ ವೈನಿ ಏನಾರ ಕರೆ ಕಲರ್ ಅರ್ಬಿ ತೋರಿಸಿ ಇದು ಬಿಳೇದು ಅಂದ್ರ ಹ್ಞೂ ಇದು ಬಿಳೇದ ಅಂತ ಒಪ್ಕೊಂತಾನ.
ಹೋಗ್ರಿ, ಏನಾರ ಹೇಳ್ಕೊಂತ. ಸುರೇಶ್ ಮಾವರ್ ನೋಡಿದ್ರ ನನಗೇನ್ ಹಂಗ ಅನ್ಸೋದಿಲ್ಲ.
ನಿನಗೇನೋ ಅನ್ಸೋದಿಲ್ಲ ಅಂದ್ರ ಇರೋ ಸತ್ಯ ಬದ್ಲಿ ಆಕೇತನ?
ನೋಡ್ರಿ ನೋಡ್ರಿ, ಸುರೇಶ್ ಬಾಬುಜಿ ನೋಡಿ ಒಂಚೂರು ಹೆಂಡತಿ ಮಾತು ಕೇಳ್ಬೇಕನ್ನೋದನ್ನ ಕಲ್ಕೋರಿ.
ಅಂದ್ರ ನನ್ನ ಬಗ್ಗೆ ನಾಲ್ಕು ಮಂದಿ ಹೆಂಡತಿ ಗುಲಾಮ ಹೆಂಡತಿ ಗುಲಾಮ ಅಂತ ಮಾತಾಡ್ಕೋಬೇಕನ?
ಹೆಂಡತಿ ಗುಲಾಮ ಅಂದ್ರ ಅದ್ರಾಗೇನ್ ತಪ್ಪೈತಿ?
ಶಂಕರಣ್ಣ, ನೀ ಹೇಳ, ಹೆಂಡತಿ ಗುಲಾಮ ಅಂದ ನಾಲ್ಕು ಮಂದಿ ನಮಗ ಅಸಹ್ಯ ಮಾಡಿದ್ರೆ ಹೆಂಗ ಅನಸ್ತತಿ? ಅಂದ್ರ ಸುರೇಶಿಗ ಎಲ್ಲಾರು ಅಸಹ್ಯ ಮಾಡ್ತಾರ.
ಮತ್ತ ಎಲ್ಲಾರು ಆಡ್ಕೊಂತಾರಣ್ಣ, ಇನ್ನು ನನ್ನ ಕೈಲಿ ತಡ್ಕೊಳಕ್ ಆಗೋದಿಲ್ಲ. ನನ್ನ ಹೆಂಡತಿ ಗುಲಾಮ ಅಂತೀರ?
ತಡ್ರಿ, ಊರಾಗ ಸುರೇಶ್ ಬಾವ್ಜಿ ಕೂಡ್ತಾರಲ್ಲ, ಹೇಳ್ತೇನೆ ನಿಮ್ಮಂಗ ಹೆಂಡತಿ ಮಾತ್ ಕೇಳಂಗ ಇವ್ರಿಗೊಂಚೂರು ಬುದ್ಧಿ ಹೇಳ್ರಿ ಅಂತ.
ಸಾಧ್ಯನೇ ಇಲ್ಲ. ನಮ್ ಸುರೇಶ್ ಅಣ್ಣ ನಂಗ ಹೆಂಡತಿ ಮಾತ್ ಕೇಳವ ನಾ ಎಂದೂ ಆಗೋದಿಲ್ಲ. ಏ ಸಂತು, ಸಾಕ್ ಮಾಡ. ನಾನು ನನ್ನ ಹೆಂಡತಿ ಮಾತ್ ಕೇಳುದು ನೀ ಯಾವಾಗ ನೋಡಿ? ಎಷ್ಟೊತ್ತಾತ ನಾನು ಕೇಳಾಕ್ ಕುಂತು ಹೆಂಡ್ತಿ ಗುಲಾಮ ಹೆಂಡ್ತಿ ಗುಲಾಮ ಅಂತ ಹಚ್ಚಿ ಬಿಟ್ಟಿಯಲ್ಲ. ಆ ಸುರೇಶ್ ಅಣ್ಣ ಮಾತಾಡೋದು, ಅವಂಗ ಯಾರು ಫೋನ್ ಹಚ್ಚಾರ?
ನಾವ್ ಯಾರು ಫೋನ್ ಹಚ್ಚಿಲ್ಲ ಅವ್ರಿಗೆ. ಇದೆಲ್ಲ ಎಲ್ಲಿಂದ ಕೇಳಾಕುಂತೈತಿ?
ಸುರೇಶ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ಗೆ ಬರ್ತೇನಂತಿದ್ದ.
ನಾವ್ ಟ್ರೈನ್ ಮಾತಾಡೋದು, ಹುಬ್ಬಳ್ಳಿಯಾಗಿರು ಸುರೇಶ್ ಅಣ್ಣ ಹೆಂಗ್ ಕೇಳಾಕುಂತೈತಿ?
ಚಲೋ ಆತ್, ನಾನು ನಿಮ್ಗೆಲ್ಲರಿಗೂ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಮ್ಯಾಲೆ ಮುಚ್ಕೊಂಡು ಮಕ್ಕೊಂಡೆ. ಅಂದಕ ನನ್ನ ಬಗ್ಗೆ ನಿಮ್ಮ ತಲೆಯಾಗ ಏನೇನ್ ವಿಚಾರ ಅದಾವ ಅನ್ನೋದು ಗುರ್ತಾತು. ನಾನು ನಿಮಗೆಲ್ಲರಿಗೂ ಸರ್ಪ್ರೈಸ್ ಕೊಡ್ಬೇಕಂತಿದ್ರ ನೀವೆಲ್ಲರೂ ಸೇರಿ ನನಗ ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ರಿ.
ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೀನಿ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಖುಷಿ ಆಕೈತಿ ಸ್ನೇಹಿತರೆ. ತಮ್ಮಲ್ಲಿ ನಾನು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಆಗಿರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ, ಮರೀದಂಗ ಕಮೆಂಟ್ ಮಾಡ್ರಿ.